ಅವಳು ಯಾವುದೋ ಒಂದು ಟ್ಯಾಬ್ಲೆಟ್ ತಗೋತಾ ಇದ್ದಾಳೆ. ಆ ಟ್ಯಾಬ್ಲೆಟ್ ತಗೋತಾ ಇರ್ತಕ್ಕಂಥದ್ದು ಏನಾಗುತ್ತೆ, ಏನೇನ್ ಕಂಟೆಂಟ್ಸ್ ಇದೆ ಅನ್ನೋಂಥದ್ದನ್ನ ಗೂಗಲ್ ಅಲ್ಲಿ ಚೆಕ್ ಮಾಡ್ತಾಳೆ ಅವಳು. ನಾನು ಆ ವಿಚಾರಕ್ಕೆ ಅವಳಿಗೆ ಹೇಳಿದೆ, ಅಲ್ಲಮ್ಮ, ನೀನು ಈಗ ಇನ್ನು PUC ಮುಗಿಸ್ಕೊಂಡು ಈಗ ಡಿಗ್ರಿಗೆ ಹೋಗಿದೀಯಾ, ನಿನಗೆ ಯಾವುದೋ ಒಂದು ವೈದ್ಯಕ್ಕೆ ನಾವು ನಿನ್ಗೇನಾದ್ರು ಒಂದು ಸಲಹೆ ಬೇಕಾಗಿದೆ ಅಥವಾ ಮಾರ್ಗದರ್ಶನ ಬೇಕಾಗಿದೆ, ನಿನ್ನ ಅನಾರೋಗ್ಯಕ್ಕೆ ಸಂಬಂಧಪಟ್ಟಂತೆ ನಾವು ನಂಬ್ತಾ ಇರೋದು ವೈದ್ಯರನ್ನ, ನೀನ್ ನಂಬ್ತಾ ಇರೋದು ಗೂಗಲ್ನ. ನೀನು ಹೋಗಿ ಗೂಗಲ್ನಲ್ಲಿ ಚೆಕ್ ಮಾಡಿಕೊಂಡು ಈ ಟ್ಯಾಬ್ಲೆಟ್ ಈ ತರ ಇದೆ, ಇದು ಅಡ್ವಾನ್ಸ್ ಇದೆ, ಇನ್ನೊಂದಿದೆ ಅಂತ ಹೇಳೋದಾದ್ರೆ ನೀನ್ ಡಾಕ್ಟರ್ ಹತ್ರಕ್ಕೆ ಯಾಕೆ ಹೋಗ್ತೀಯಾ? ಬೇಡ, ಡಾಕ್ಟರ್ ಹತ್ರಕ್ಕೆ ಹೋಗ್ಬೇಡ, ಗೂಗಲ್ನ ನಂಬ್ಕೊಂಡ್ಬಿಡು ನೀವು. ನಾವೆಲ್ಲ ನಂಬಿರ್ತಕ್ಕಂಥದ್ದು ದೇವ್ರನ್ನೇನು ನಂಬಿಲ್ಲ ನಾವು. ನಾವು ನಂಬಿರೋದು ನಂಬಿಕೆ ಅನ್ನೋದನ್ನ ದೇವರು ಅಂತ ಸಮ ಅಂತ ಅನ್ಕೊಂಡಿದೀವಿ ನಾವು. ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತಾರೆ. ನಾವು ವೈದ್ಯರನ್ನ ನಂಬ್ತಾ ಇದೀವಿ ಹೊರತು ನೀನು ಗೂಗಲ್ನ ನಂಬ್ತಾ ಇಲ್ಲ. ನಾವು ಹಲವಾರು ಕಡೆ ಹೋಗ್ಬೇಕಾದಾಗ GPS ಹಾಕತ್ತೀವಿ ನಾವು ಲೊಕೇಶನ್ನ. ಅದು ಎಲ್ಲೋ ಎಷ್ಟೋ ಕಡೆ ನಾವು ಹೋದಾಗ ನದಿ ಇದ್ರೂ ಕೂಡ ದಾರಿ ತೋರ್ತಾ ಇರ್ತದೆ ಅದು ಮುಂದೆ. ನಾವಲ್ಲಿ ನದಿ ಮೇಲೆ ಹೋಗಕ್ಕಾಗತ್ತಾ? ಹಾಗಾಗಿ ಅದಾಗಲ್ಲ. ಪಕ್ಕದಲ್ಲಿ ಯಾರನ್ನಾದ್ರೂ ಊರಿಗೆ ಯಾವ್ದು ಹೋಗುತ್ತೆ, ದಾರಿ ಎಲ್ಲಿ ಹೋಗುತ್ತೆ ಅಂತ ಕೇಳ್ಕೊಂಡೆ ಹೋಗ್ತೀವಿ. ನಾವೆಲ್ಲರೂ ನಂಬ್ತಾ ಇರ್ತಕ್ಕಂಥದ್ದು ಡಾಕ್ಟರ್ನ. ನೀನು ಡಾಕ್ಟರ್ನ ನಂಬ್ದರೆ ಡಾಕ್ಟರ್ ಏನೋ ಹೇಳಿದ್ರು ಅನ್ನೋದನ್ನ ಕೇಳ್ದಾನೆ ನೀನು ಅವ್ರು ಹೇಳಿದ ಮೆಡಿಸಿನ್ ಪ್ರಿಸ್ಕ್ರಿಪ್ಷನ್ ಫಾಲೋ ಮಾಡು ಮೊದಲು. ಅದ್ರಲ್ಲಿ ಏನಾದ್ರು ರಿಪರ್ಕೇಶನ್ಸ್ ಇದ್ದು ನಿನ್ಗೆ ಏನಾದ್ರು ಬೇಕು ಅಂದ್ರೆ ಮತ್ತೆ ಇನ್ನೊಂದ್ಸರಿ ಹೋಗಿ ಕನ್ಸಲ್ಟೇಷನ್ ಮಾಡು. ಅದನ್ನ ಬಿಟ್ಟು ಈ ಗೂಗಲ್ಗಳನ್ನ ಚೆಕ್ ಮಾಡಬೇಡಿ. ನಿಮ್ಗೆ ಈ ಭಗವಂತ ಅದ್ ಯಾವಾಗ ಬುದ್ಧಿ ಕೊಡ್ತಾನ ಈ ಯುವ ಪೀಳಿಗೆಗೆ, ಮಕ್ಕಳಿಗೆ, ಈ ಮೊಬೈಲ್ ನ ಮೊದಲು ಕಿತ್ತಿಡ್ಬೇಕು. ಮೊಬೈಲ್ ನಮ್ಗೆಲ್ಲರಿಗೂ ಮಾರ್ಕ್ ಆಗ್ತಾ ಇರ್ತಕ್ಕಂಥದ್ದು ಅಂತ ನಾನು ಬೆಳಿಗ್ಗೆ ಕೂಡ ಮಾತಾಡಿದೆ ನನ್ನ ಮಗಳ ಜೊತೆಲಿ, ಇವಾಗ ಮನೆಯಿಂದ ಬರೋಕ್ಕಿಂತ ಮುಂಚೆ. ಅದಕ್ಕೋಸ್ಕರ ಎಷ್ಟು ಲಕ್ಷ ಜನರಿಗೆ ಅವರು ಚಿಕಿತ್ಸೆ ಕೊಟ್ಟಿದ್ದಾರೋ ಅವರೆಲ್ಲ ಬಂದಿರ್ತಕ್ಕಂಥವ್ರು ಒಂದು ನಂಬಿಕೆ ಮೇಲೆ ಜಯದೇವ ಹೃದಯಾಲಯಕ್ಕೆ ಹೋದ್ರೆ ನನಗೆ ಆರೋಗ್ಯ ಸಿಗುತ್ತೆ, ನನಗೆ ಚಿಕಿತ್ಸೆ ಸಿಗುತ್ತೆ ಅಂತ ಬಂದಿದ್ರು. ಆ ಬಂದಿದ್ದಂಥವ್ರು ಎಲ್ಲರಿಗೂ ಕೂಡ ಒಬ್ಬ ರೋಗಿಗೂ ಕೂಡ ನಾನು ಹಣ ಇಲ್ಲ ಅಂತ ಕಳಿಸಿಲ್ಲ ಅನ್ನೋಂಥ ಒಂದು ಸೇವೆನ ಮಾಡಿರ್ತಕ್ಕಂಥ ನಮ್ಮ ವೈದ್ಯರು ನಮ್ಮ ಕಣ್ಮುಂದೆ ಇದ್ದಾರೆ. ಅವ್ರು ಎಂದೂ ಕೂಡ ರಾಜಕಾರಣನ ಬಯಸಿ ಮಾಡಿದವರಲ್ಲ. ನಾನು ಒಂದು 20 ವರ್ಷದಿಂದ ಅವ್ರನ್ನ ಹೋಗಿ ಹೋಗಿ ನೋಡಿ, ಅವ್ರ ಜೊತೆನಲ್ಲಿ ಹೋಗಿ ಹಲವಾರು ಜನಕ್ಕೆ ಸಹಾಯ ಪಡ್ಕೊಂಡು CM relief fund ಇಂದ ದುಡ್ಡು ಕೊಡಿಸಿ, ಅದರಿಂದ ಹೋದ್ರೆ ಕನ್ಸೆಷನ್ ಕೊಡಿಸಿ, ಅವ್ರಿಗೆ ಆಪರೇಷನ್ ಮಾಡಿಸ್ಲಿಕ್ಕೆ ನಾನು ಕೂಡ ಹಲವಾರು ಸರಿ ಹೋಗಿ ಅವ್ರನ್ನ ಭೇಟಿ ಮಾಡಿದ್ದೀನಿ. ಆದ್ರೆ ವೈಯಕ್ತಿಕವಾಗಿ ನನ್ನ ಪರಿಚಯ ಅವ್ರಿಗಿಲ್ಲ ಅಷ್ಟೇ ಡಾಕ್ಟರ್ಗೆ. ಆದ್ರೆ ನಾನು ಮಾಡ್ತಾ ಇರ್ತಕ್ಕಂಥ ಕೆಲಸದಲ್ಲಿ ಬೇಕಾದಷ್ಟು ಸರಿ ಪ್ರಭುದೇವ ಅವರು ಡೈರೆಕ್ಟರ್ ಆಗಿದ್ದಾಗ, ಅವರು ಕಾರ್ಡಿಯೋ ಇದರಲ್ಲಿ ಸರ್ಜನ್ ಇರುವಂತ ಟೈಮಲ್ಲೂ ಕೂಡ ಹಲವಾರು ಸರಿ ಸಾಹೇಬ್ರನ್ನ ನಾನು ಹೋಗಿ ಭೇಟಿ ಮಾಡಿದ್ದೀನಿ, ಸಹಾಯ ಪಡ್ಕೊಂಡಿದ್ದೀನಿ, ಹಲವಾರು ರೋಗಿಗಳಿಗೆ ಚಿಕಿತ್ಸೆಗಳನ್ನು ಕೂಡ ಕೊಡಿಸಿದ್ದೀನಿ. ನಾನು ಹಿಂದೆ 1997ರಲ್ಲಿ ಒಂದು ಪೊಲೀಸ್ ಕೆಲಸದಲ್ಲಿದ್ದೆ ಪಿರಿಯಾಪಟ್ಟಣದಲ್ಲಿ. ಆ ಪಿರಿಯಾಪಟ್ಟಣದಲ್ಲಿ ಒಂದು ಪೊಲೀಸ್ ಕೆಲಸದಲ್ಲಿ ಇದ್ದಾಗ ಎದುರುಗಡೆ ಒಂದು ಕ್ಯಾಂಟೀನ್ ಇತ್ತು. ಆ ಕ್ಯಾಂಟೀನ್ ನಲ್ಲಿ ಒಂದು ಮಗು ಇತ್ತು. ಅವ್ರ ಕ್ಯಾಂಟೀನ್ ನಡೆಸ್ತಾ ಇದ್ದಂತ ಒಬ್ಬ ಹೆಂಗಸಿನ ಮಗಳು, ಆ ಮಗುಗೆ 7 ವರ್ಷಕ್ಕೆ ಕಾರ್ಡಿಯಾಕ್ ಪ್ರಾಬ್ಲಮ್ ಇತ್ತು. ಆ ಕಾರ್ಡಿಯಾಕ್ ಪ್ರಾಬ್ಲಮ್ ಇದ್ದಂತ ಇದನ್ನ ಚಿಕಿತ್ಸೆನ ಸಾಹೇಬ್ರ ಹತ್ರ ಹೋಗಿ ನಾನು ಅವತ್ತು ಕೊಡಿಸ್ಕೊಟ್ಟಿದ್ದೆ. ಅವತ್ತು ಕೊಡಿಸಿದಂತ ಹುಡುಗಿ ಇವತ್ತು 33 ವರ್ಷಕ್ಕಿದೆ. ಅದು ಉತ್ತಮವಾದಂತ ಸಂಸಾರ ಕೂಡ ನಡೆಸ್ತಾ ಇದೆ. ಆ ಅನುಭವನ ನಾನು ಹೇಳ್ಕೊಳ್ಳೋಕ್ಕೋಸ್ಕರ ಡಾಕ್ಟರ್ನ ಇಲ್ಲಿ ಕೂತ್ಕೊಳ್ಳಿ ಸರ್, ನಿಮ್ ಮುಂದೆ ನಾನು ಮಾತಾಡ್ಬೇಕು ಅಂತ ಹೇಳಿ ಕೂರ್ಸ್ಕೊಂಡು ಮಾತಾಡ್ತಾ ಇದ್ದೀನಿ. ಸರ್, ನಿಜಕ್ಕೂ ನಿಮ್ಮನ್ನ ಹೆತ್ತಂತ ತಂದೆ ತಾಯಂದ್ರು ಪುಣ್ಯವಂತರು, ನಿಮ್ಮನ್ನ ಪಡೆದಂತವ್ರು ಪುಣ್ಯವಂತರು. ಹಾಗಾಗಿ ನಾನು ನಿಮ್ಮನ್ನ ಗೌರವವಾಗಿ ನಿಮ್ ಮುಂದೆ ನಾನು ಮಾತಾಡ್ಬೇಕು ಅನ್ನೋದಕ್ಕೋಸ್ಕರ ಮಾತಾಡಿದ್ದೀನಿ. ಧನ್ಯವಾದಗಳು ಸರ್. ದೇವಸ್ಥಾನವನ್ನು ಲೋಕಾರ್ಪಣೆ ಮಾಡಿ ಇದೀಗ ತಾನೇ ಭಾಷಣವನ್ನು ಮುಗಿಸಿ ವಿದ್ಯುಕ್ತವಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾನ್ಯ ಜನಪ್ರಿಯ ಲೋಕಸಭಾ ಸದಸ್ಯರಾದಂಥ CN ಮಂಜುನಾಥ್ರವರೇ, ಜನಪ್ರಿಯ ಶಾಸಕರಾದಂಥ ಬಾಲಕೃಷ್ಣರವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ಮತ್ತು ವೇದಿಕೆಯ ಮುಂಭಾಗದಲ್ಲಿ ಭಾಗಿಗಳಾಗಿರ್ತಕ್ಕಂಥ ಅಮ್ಮನವರ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಸದ್ಭಕ್ತ ಮಂಡಳಿಯವರೇ, ಒಂದು 2 ನಿಮಿಷ ನಾನು ನಮ್ಮ ಎದುರಿಗೆ ಒಂದೆರಡು ಮಾತನ್ನ ಮಾತಾಡಬೇಕು ಅಂತ ಕೇಳ್ಕೊಂಡು ಅವ್ರನ್ನ ಹೊರಡ್ತಾ ಇದ್ದವ್ರನ್ನು ಕೂಡ ಕೂರ್ಸ್ಕೊಂಡಿದ್ದೀನಿ.